ದಕ್ಷಿಣಾಪಲ್ಲಿ ಅನ್ನುವ ಗ್ರಾಮದಲ್ಲಿ Anamika ಶಾರದಾ ಅನ್ನುವ ಅತ್ತೆ ಸೊಸೆಯರಿದ್ದರು. Anamika ಶಾರದಾ ಇಬ್ಬರು ಕೂಡ ಪರಮಶಿವನಿಗೆ ಭಕ್ತರು. ಇಬ್ಬರು ಶಿವಯ್ಯನ ಗುಡಿ ಹತ್ತಿರ ಹಣ್ಣು ಹೂಗಳು ಮಾರ್ತಾ ಇರ್ತಾರೆ. Anamika ಹೂ ಕಟ್ಟಿ ಮಾರ್ತಾ ಇದ್ರೆ ಅತ್ತೆ ತೆಂಗಿನಕಾಯಿ ಹಣ್ಣು ಮಾರ್ತಾ ಇರ್ತಾಳೆ. ಹಾಗೆ ಬಂದ ಸ್ವಲ್ಪ ದುಡ್ಡನ್ನು ದೇವನಿಗೆ ದಕ್ಷಿಣೆಯಾಗಿ ಕೊಡ್ತಾ ಇರ್ತಾರೆ ಅವರಿಬ್ರು. ಹಾಗಿರುವಾಗ ಒಂದು ದಿನ Anamika ದಕ್ಷಿಣೆ ಕೊಡಲಿಕ್ಕೆ ಹೋದಾಗ ಪೂಜಾರಿ ಹೀಗಂತಾನೆ, ನಾನು ಯಾವಾಗಿನಿಂದನೋ ಹೇಳ್ಬೇಕು ಅಂದ್ಕೋತಾ ಇದ್ದೀನಿ, ನಿಮಗೆ ಬರುವ ಸಂಪತ್ತೇ ಸ್ವಲ್ಪವಾಗಿದೆ, ಅದರಲ್ಲಿ ಸ್ವಲ್ಪ ದಕ್ಷಿಣೆ ಹಾಕ್ತಾ ಇದ್ದೀರಾ, ಇನ್ನು ನಿಮಗೆ ಲಾಭವೇನಿರುತ್ತೆ? ಮೇಲಾಗಿ ನೀವಿಬ್ಬರು ಗಂಡ ಇಲ್ಲದವರು, ಮೂವರು ಚಿಕ್ಕ ಮಕ್ಕಳಿದ್ದಾರೆ, ಕುಟುಂಬವೇ ಕಳೆಯೋದು ಕಷ್ಟವಾಗಿರುತ್ತೆ ನಿಮ್ಗೆ. ಯಾಕಮ್ಮ ದಕ್ಷಿಣೆ ಹಾಕ್ತಾ ಇದ್ದೀರಾ? ಆ ದೇವರಿಗೆ ಗೊತ್ತಿಲ್ವಾ ನಿಮ್ ಕಷ್ಟಗಳು? ಅವನಿಗೆ ಎಲ್ಲ ಗೊತ್ತು, ನೀವು ದಕ್ಷಿಣೆ ಹಾಕಬೇಕಾದ ಅಗತ್ಯವಿಲ್ಲ. ಆ ಪರಮಶಿವ ಕೊಟ್ಟಿದ್ದಿನ ತಿರುಗಿ ಅವನಿಗೆ ಕೊಡದೆ ಇನ್ಯಾರಿಗೆ ಕೊಡ್ತೀವಿ ಹೇಳಿ? ಇನ್ನು ಕಷ್ಟಗಳು ಅಂತೀರಾ? ಅವನೇ ಕಷ್ಟ ಕೊಡ್ತಾನೆ, ಅವನೇ ಸುಖನೂ ಕೊಡ್ತಾನೆ. ಯಾವಾಗ ಯಾವ ಸಮಯದಲ್ಲಿ ಏನ್ ಕೊಡ್ಬೇಕೋ ಅವನಿಗೆ ತುಂಬಾ ಚೆನ್ನಾಗಿ ಗೊತ್ತು. ನಮ್ ಬಗ್ಗೆ ನೀವು ಕರುಣೆ ತೋರಿಸಿದ್ದಕ್ಕೆ ಬಹಳ ಸಂತೋಷ, ಮತ್ತೇನೋ ಪರವಾಗಿಲ್ಲ ಎಂದು ಹೇಳಿ ದಕ್ಷಿಣೆ ಕೊಟ್ಟು ಬರುತ್ತಾರೆ ಅತ್ತೆ ಸೊಸೆಯರಿಬ್ಬರು. ಹಾಗೆ ಅವರು ಹೋಗುತ್ತಾ ಹೋಗುತ್ತಾ ಮಾತನಾಡಿಕೊಳ್ತಾ ಇರ್ತಾರೆ. ಅತ್ತೆ, shivaratri ಬರ್ತಾ ಇದೆ ಅಲ್ಲ, ನಾವು ಈ ಸಲ shivaratri ನ ಬಹಳ ಚೆನ್ನಾಗಿ ನಡೆಸ್ಕೋಬೇಕು ಅಂತ ನನ್ ಮನಸ್ಸೇಕೋ ತುಂಬಾ ಹೇಳ್ತಾ ಇದೆ. ನಾವು ಈ ಸಲ ಬಹಳ ದೊಡ್ಡದಾಗಿ ನಡೆಸ್ಬೇಕು ಅತ್ತೆ. ನಾನು ಕೂಡ ಅದ್ರ ಬಗ್ಗೆನೇ ಆಲೋಚಿಸ್ತಾ ಇದ್ದೀನಿ. ಈ ಸಲ ಹೇಗಾದ್ರೂ ಸರಿ shivaratri ನ ಬಹಳ ದೊಡ್ಡದಾಗಿ ಆಚರಿಸ್ಕೋಬೇಕು. ಆದ್ರೆ ಒಂದೇ ದುಃಖ ಅತ್ತೆ, ಸ್ವಯಂ ಆಗಿ ಆ ಶಿವಯ್ಯಂಗೆ ನಮ್ಮ ಕೈಯಿಂದ ಅಭಿಷೇಕ ಮಾಡುವ ಭಾಗ್ಯ ಸಿಕ್ಕಲ್ಲ. ಅಂತಹ ಭಾಗ್ಯ ಸಿಗಬೇಕು ಅಂತ ಯಾವತ್ತಿನಿಂದಲೋ ಶಿವಯ್ಯನ ಕೇಳ್ತಾ ಇದ್ದೀನಿ. ಆ ಭಾಗ್ಯವನ್ನು ಯಾವಾಗ ಕೊಡ್ತಾನೋ ಏನೋ. ಆ ಭಾಗ್ಯವನ್ನು ಬೇಗನೆ ಬರೋ ಹಾಗೆ ನಾನು ಕೂಡ ಶಿವಯ್ಯನ ಪ್ರಾರ್ಥಿಸ್ತೀನಿ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಅಲ್ಲಿಂದ ಮನೆಗೆ ಸೇರ್ಕೊಳ್ಳುತ್ತಾರೆ. ಅಲ್ಲಿಗೆ ಹೋದ ಮೇಲೆ ನವ್ಯ ಭವ್ಯ ಇಬ್ಬರು ಕೂಡ ಬಹಳ ಸಂತೋಷದಿಂದ ಅವರ ಹತ್ರಕ್ಕೆ ಹೋಗ್ತಾರೆ. ಅಮ್ಮ, ಈ ದಿನ ಮನೆ ಕೆಲಸ ಎಲ್ಲ ಮೂವರು ಸರಿ ಮಾಡ್ಬಿಟ್ಟಿದೀವಿ. ಅಣ್ಣಯ್ಯ ತರಕಾರಿ ತಗೊಂಡ್ಬರೋದಕ್ಕೆ ಮಾರ್ಕೆಟ್ಗೆ ಹೋಗಿದ್ದಾನೆ. ನಾವಿಬ್ಬರು ಇಲ್ಲೇ ಕುತ್ಕೊಂಡು ಆಡ್ಕೋತಾ ಇದ್ದೀವಿ. ನನ್ನ ಬಂಗಾರದ ಮರಿಗಳು, ಯಾಕಮ್ಮ ಅಷ್ಟು ಕಷ್ಟಪಡ್ತಾ ಇದ್ದೀರಾ? ಯಾರು ಹೇಳಿದ್ರು ಹೀಗೆಲ್ಲ ಕೆಲಸ ಮಾಡು ಅಂತ? ನಮ್ಮ ಟೀಚರ್ ಹೇಳಿದ್ರಮ್ಮ, ಮನೆಯಲ್ಲಿ ಅಪ್ಪ ಅಮ್ಮಂಗೆ ಸಹಾಯ ಮಾಡ್ಬೇಕು ಅಂತ. ನೀನು ಅಜ್ಜಿ ನಮ್ಗಾಗಿ ಕಷ್ಟಪಡ್ತಾ ಇದ್ದೀರಲ್ಲ, ಅದಕ್ಕೆ ಈ ದಿನದಿಂದ ನಾವು ಕೂಡ ನಿಮಗೆ ಸಹಾಯವಾಗಿರ್ತೀವಿ. ಒಳ್ಳೆ ಮಕ್ಕಳು. ಸರಿ, ಮಾರ್ಕೆಟ್ಗೆ ಹೋಗೋದಕ್ಕೆ ಅಣ್ಣಯ್ಯಂಗೆ ದುಡ್ಡು ಎಲ್ಲಿಂದ ಬಂತು ಇಷ್ಟಕ್ಕೂ? ಅಣ್ಣಯ್ಯ ನೀವು ಕೊಟ್ಟ ದುಡ್ಡನ್ನ ಖರ್ಚು ಮಾಡದೆ ಹಾಗೆ ಎತ್ತಿಟ್ಕೋತಾ ಇದ್ದಾನೆ. ಆ ದುಡ್ಡಿನಿಂದಲೇ ತರಕಾರಿ ತಗೊಂಡ್ಬರ್ತೀನಿ ಅಂತ ಹೇಳಿದಾನೆ ಅಜ್ಜಿ. ಆ ಮಾತು ಕೇಳಿ ಅತ್ತೆ ಸೊಸೆಯರಿಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಇಷ್ಟರಲ್ಲಿ Anamika ಮಗ ಅಲ್ಲಿಗೆ ಬರ್ತಾನೆ, ತರಕಾರಿ ತಗೊಂಡ್ಬಂದಿರ್ತಾನೆ. ಇನ್ನು ಅವರಿಬ್ಬರು ಮಗುವನ್ನ ಹೊಗಳುತ್ತಾ ಅಡಿಗೆ ಮಾಡುತ್ತಾರೆ. ಇನ್ನು ಎಲ್ಲರೂ ಊಟ ಮಾಡಿ ಪ್ರಶಾಂತವಾಗಿ ವಿಶ್ರಾಂತಿ ತಗೋತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಇನ್ನು ಮಾರನೇ ದಿನ ಬೆಳಿಗ್ಗೆ Anamika ನೀರು ಕಾಯಿಸ್ಲಿಕ್ಕೆ ನೋಡಿದರೆ ಸೌದೆ ಇರಲಿಲ್ಲ. ಆಕೆ ಸೌದೆಗಾಗಿ ಹತ್ತಿರದಲ್ಲಿರುವ ಮರದ ಹತ್ರ ಹೋಗ್ತಾಳೆ. ಅಲ್ಲಿಗೆ ಹೋಗಿ ನೋಡಿದರೆ ಅಲ್ಲಿ ದೊಡ್ಡ ಮರದ ಪೊಟರೆಯಲ್ಲಿ ಶಿವಲಿಂಗ ಕಾಣಿಸುತ್ತೆ ಅನಾಮಿಕಂಗೆ. ಮೊದಲು ಆ ಶಿವಲಿಂಗವನ್ನು ನೋಡುತ್ತಲೇ Anamika ಬಹಳ ಗಾಬರಿಯಾಗುತ್ತಾಳೆ. ಶಿವಲಿಂಗ ಯಾರಿಲ್ಲಿಟ್ಟಿದ್ದಾರೆ? ಶಿವಯ್ಯನಿಗೆ ಪೂಜೆ ಇಲ್ಲದೆ ಇಲ್ಲಿ ಎಷ್ಟು ಕಾಲ ಇದ್ದಾರೋ ಏನೋ. ಶಿವಯ್ಯ, ಅವರನ್ನು ಕ್ಷಮಿಸಯ್ಯ ಎನ್ನುತ್ತಾ ಆ ಶಿವಲಿಂಗವನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತಾಳೆ. ಅತ್ತೆಗೆ ನಡೆದ ವಿಷಯವೆಲ್ಲವನ್ನು ವಿವರವಾಗಿ ಹೇಳುತ್ತಾಳೆ. ಅತ್ತೆ, ನಿಜ ಹೇಳ್ಬೇಕು ಅಂದ್ರೆ ದೇವರು ನಮ್ಮ ಕೋರಿಕೆ ತೀರಿಸಲಿಕ್ಕಾಗಿಯೇ ನಮ್ಗೆ ಶಿವಯ್ಯನ ರೂಪದಲ್ಲಿ ಹೀಗೆ ಬಂದಿದ್ದಾನೋ ಏನೋ. ಅವನಿಗೆ ಸ್ವಯಂ ಅಭಿಷೇಕ ಮಾಡ್ಬೇಕು ಅನ್ನುವ ಕೋರಿಕೆ ಮುಗಿಯುತ್ತೆ. ನಾನು ಈಗ್ಲೇ ಶುಭ್ರ ಮಾಡಿ ಒಳಗಡೆ ಇಡ್ತೀನಿ. ಇನ್ನು ಚೆನ್ನಾಗಿ shivaratri ದಿನ ನಾವು ಪೂಜೆ ಮಾಡ್ಬೋದಲ್ಲ. ಬೇಡ Anamika, ನಾವು ಹಾಗೆ ಮಾಡ್ಬಾರ್ದು. ಯಾಕೆ ಅಂದ್ರೆ ಶಿವಲಿಂಗ ಮನೆಯೊಳಗೆ ಇರಬಾರ್ದು. ಅದಕ್ಕೆ ನಮ್ಮ ಮನೆ ಎದುರು ಚಿಕ್ಕದಾದ ಹುತ್ತ ಇದೆ ಅಲ್ಲ, ಆ ಹುತ್ತದಲ್ಲಿ ಶಿವಲಿಂಗವನ್ನ ಇಡೋಣ, ಅಲ್ಲಿ ಪೂಜೆ ನಡೆಯುತ್ತೆ. ಆದ್ರಿಂದ ಎಂತಹ ಕಷ್ಟನೂ ಇರೋದಿಲ್ಲ. ಅದಕ್ಕೆ Anamika ಕೂಡ ಸರಿ ಅನ್ನುತ್ತಾಳೆ. ಆ ಶಿವಲಿಂಗವನ್ನು ತೆಗೆದುಕೊಂಡು ಹೋಗಿ ಆ ಹುತ್ತದ ಹತ್ರ ಇಡ್ತಾರೆ. ಇನ್ನು ಅವರಿಬ್ರು ಎಷ್ಟು ಸಂತೋಷದಿಂದ ಆನಂದ ಪಡ್ತಾ ಇರ್ತಾರೆ. ಆ ಶಿವಲಿಂಗವನ್ನು ನೋಡು ಪ್ರತಿದಿನ ಅಲ್ಲಿಗೆ ಹೋಗಿ ಪೂಜೆ ಮಾಡ್ತಾ ಇರ್ತಾರೆ. ಇನ್ನು shivaratri ಹಬ್ಬ ಬಂದೇ ಬರುತ್ತೆ. Anamika ಶಾರದ ಇಬ್ಬರು ಜಾಗರಣೆ ಮಾಡುತ್ತಾ ಸ್ವಯಂವಾಗಿ ಪರಮಶಿವನಿಗೆ ಅಭಿಷೇಕ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಎಷ್ಟೋ ಜನ ಬರುತ್ತಾರೆ. ಅವರು ಕೂಡ ಶಿವಯ್ಯನಿಗೆ ಅವರ ಕೈಯಿಂದಲೇ ಸ್ವಯಂ ಆಗಿ ಅಭಿಷೇಕ ಮಾಡ್ತಾ ಇರ್ತಾರೆ. ಅವರೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಆ ದಿನವೆಲ್ಲ ಜಾಗರಣೆ ಮಾಡುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಅಲ್ಲಿರುವವರು ಅನಾಮಿಕಳ ಹತ್ರ ಹೀಗಂತಾರೆ, ಎಷ್ಟು ದಿನದಿಂದ ನಾವು ಕೋರಿಕೊಂಡಿದ್ದನ್ನ ನಿಮ್ಮಿಂದ ತೀರಿಸಿಕೊಂಡಿದ್ದಕ್ಕೆ ಬಹಳ ಸಂತೋಷವಾಗಿದೆ ಅಮ್ಮ. shivaratri ದಿನ ಸ್ವಯಂ ಆಗಿ ಸ್ವಾಮಿಯವರಿಗೆ ನಮ್ಮ ಕೈಯಿಂದ ಅಭಿಷೇಕ ನಡೆದಿದೆ ಅನ್ನೋದು ನನ್ನ ಜೀವನದಲ್ಲಿ ಯಾವತ್ತೂ ನಡೆದಿದ್ದಿಲ್ಲ. ಈ ದಿನ ನಡೆದಿದ್ದಕ್ಕೆ ಎಷ್ಟೋ ಸಂತೋಷವಾಗ್ತಾ ಇದೆ. ನಮ್ಮೆಲ್ಲರ ಕೋರಿಕೆ ತೀರ್ಸಲಿಕ್ಕಾಗಿ ಸ್ವಾಮಿ ನಮಗೆ ಹೀಗೆ ದರ್ಶನ ಕೊಟ್ಟಿದ್ದಾರೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಶಿವಲಿಂಗ ಅಲ್ಲಿಂದ ಮಾಯವಾಗಿ ಹೋಗುತ್ತೆ. ಅವರೆಲ್ಲರೂ ಬಹಳ ಗಾಬರಿಯಾಗುತ್ತಾರೆ. ಅಯ್ಯ ಶಿವಯ್ಯ, ನಮ್ಮ ಕೋರಿಕೆಯನ್ನ ತೀರಿಸಲಿಕ್ಕಾಗಿ ನಮಗಾಗಿ ಇಲ್ಲಿಗೆ ಬಂದ್ಯಾ? ಶಿವಯ್ಯ, ನಮ್ಮ ಹತ್ರ ಬಂದಿದ್ದ ಹಾಗೆ ಬಂದು ಹಾಗೆ ಹೊರಟೋದ್ಯ ತಂದೆ. ಮತ್ತೆ ನಿನಗೆ ಸ್ವಯಂ ಆಗಿ ಅಭಿಷೇಕ ಮಾಡ್ಬೇಕಂದ್ರೆ ಹೇಗೆ ಸ್ವಾಮಿ? ನಮ್ಮ ಮೇಲೆ ನಿನಗೆ ಕನಿಕರವಿಲ್ವಾ? ನಮ್ಮ ಮೇಲೆ ದಯೆ ತೋರಿಸು ತಂದೆ ಎಂದು ಅವರೆಲ್ಲರೂ ಬೇಡಿಕೊಳ್ಳುತ್ತಾ ಇರ್ತಾರೆ. ಆಗ ಅವರಿಗೆ ಆಕಾಶದಿಂದ ಒಂದು ಸ್ವರ ಕೇಳಿ ಬರುತ್ತೆ. ಆ ಸ್ವರ ಅವರ ಹತ್ತಿರ ಹೀಗೆ ಮಾತಾಡುತ್ತೆ, Anamika, ನೀವ್ಯಾರು ದುಃಖ ಪಡಬೇಕಾದ ಅವಶ್ಯಕತೆ ಇಲ್ಲ. ನಾನು ಪ್ರತಿ shivaratri ದಿನ ಇಲ್ಲಿಯೇ ದರ್ಶನ ಕೊಡ್ತೀನಿ. ನೀವು ಸ್ವಯಂವಾಗಿ ನನಗೆ ಅಭಿಷೇಕ ಮಾಡಿಕೊಳ್ಳುವಂತಹ ಅವಕಾಶವನ್ನು ಕೊಡ್ತೀನಿ. ಈ ಪುಣ್ಯ ಕೇವಲ ನಿನಗೆ ಮಾತ್ರವೇ ಲಭಿಸುತ್ತೆ. ಆ ಮಾತು ಕೇಳಿದವರು ಬಹಳ ಸಂತೋಷ ಪಡುತ್ತಾ ಹರಹರ ಮಹಾದೇವ ಶಂಭೋ ಶಂಕರ ಎನ್ನುತ್ತಾ ದೊಡ್ಡದಾಗಿ ಕೇಕೆ ಹಾಕುತ್ತಾರೆ. ನಂತರ ಆ ಸ್ವರ ಅಲ್ಲಿಂದ ಮಾಯವಾಗಿ ಹೋಗುತ್ತೆ. ಇನ್ನು ಅಲ್ಲಿದ್ದವರೆಲ್ಲ ಆ ದಿನ ಸಂತೋಷದಿಂದ ಮನೆಗೆ ಹೊರಟು ಹೋಗುತ್ತಾರೆ.
ಕೆಲವು ದಿನಗಳು ಕಳೆಯುತ್ತದೆ. ಅತ್ತೆ ಸೊಸೆಯರಿಬ್ಬರು ತಮ್ಮ ಹೊಸ ವ್ಯಾಪಾರದಲ್ಲಿ ಬಹಳ ಅಭಿವೃದ್ಧಿ ಹೊಂದುತ್ತಾ ಇರುತ್ತಾರೆ, ಬಹಳ ದುಡ್ಡು ಸಂಪಾದಿಸುತ್ತಾರೆ. ಆ ನಂತರ ಅವರೇ ಸ್ವಯಂ ಆಗಿ ಎಲ್ಲಿಗಾದರೂ ಬರ್ತಾರೆ ಅಂತ ಪರಮಶಿವ ಹೇಳಿದ್ದಾನೋ ಅಲ್ಲಿ ಅವರು ಒಂದು ಗುಡಿಯನ್ನು ಕೂಡ ಏರ್ಪಾಟು ಮಾಡುತ್ತಾರೆ. ಅಲ್ಲಿ ಪ್ರತಿದಿನ ಪೂಜೆ ಮಾಡ್ಕೋತಾ ಇರ್ತಾರೆ. ಇನ್ನು Anamika ಶಾರದ ನೋಡುತ್ತಾ ಇರುವಾಗಲೇ ದಿನಗಳು ಕಳೆಯುತ್ತಾ ಇರುತ್ತದೆ. ಮತ್ತೆ shivaratri ದಿನ ಬಂದೇ ಬರುತ್ತೆ. ಜನರೆಲ್ಲರೂ ಅಲ್ಲಿ ಸೇರಿಕೊಳ್ಳುತ್ತಾರೆ. ಶಿವಯ್ಯ ಯಾವಾಗ ಬರ್ತಾರೋ ಅಂತ ಎದುರು ನೋಡ್ತಾ ಇದ್ದೀನಿ. ನಮ್ಮ ಶಿವಯ್ಯ ಖಚಿತವಾಗಿ ಬರ್ತೀನಿ ಅಂತ ಹೇಳಿದ್ರಿಂದ ಖಚಿತವಾಗಿ ಬರ್ತಾರೆ. ಭಕ್ತಿ ಶ್ರದ್ಧೆಯಿಂದ ಅವನನ್ನ ನೆನೆಸಿಕೊಳ್ಳೋಣ. ಶಿವಯ್ಯ ಬರುವವರೆಗೂ ಅವನ ಬರವಿಗಾಗಿ ನಾವು ಪೂಜೆ ಮಾಡೋಣ ಎಂದು ಅನ್ನುತ್ತಾಳೆ. ಇನ್ನು ಅದಕ್ಕೆ ಎಲ್ಲರೂ ಸರಿ ಎಂದು ಹಾಡು ಹಾಡೋದಿಕ್ಕೆ ಶುರು ಮಾಡುತ್ತಾರೆ. ಸ್ವಲ್ಪ ಸಮಯದ ನಂತರ ಶಿವಯ್ಯ ಶಿವಲಿಂಗದ ಹಾಗೆ ಅಲ್ಲಿ ಪ್ರತ್ಯಕ್ಷವಾಗುತ್ತಾನೆ. ಅದನ್ನು ನೋಡಿ ಅವರು ಮತ್ತಷ್ಟು ಸಂತೋಷ ಪಡುತ್ತಾ ಪೂಜೆ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಎಲ್ಲರೂ ಆ ದಿನ ಜಾಗರಣೆ ಕೂಡ ಮಾಡುತ್ತಾರೆ. ಸ್ವಾಮಿ, ನಿನ್ನ ದಯದಿಂದ ನಾವೀಗ ಬಹಳ ಧನವಂತರಾಗಿದ್ದೀವಿ. ಆದ್ರೆ ಏನೋ ತಿಳಿಯದ ಲೋಪ, ಅದೇನೋ ಅರ್ಥವಾಗ್ತವಿಲ್ಲ ಶಿವಯ್ಯ. ನಿನ್ನ ಮನಸ್ಸಿನಲ್ಲಿರುವ ದುಃಖ ಏನು ಎಂದರೆ ಯಾರಿಗಾದರೂ ಸಹಾಯ ಮಾಡಬೇಕು, ದಾನ ಧರ್ಮ ಮಾಡಬೇಕು. ಆದರೆ ದಾನ ಧರ್ಮ ಮಾಡ್ತಾ ಹೋದರೆ ನಮಗೆ ಕೊನೆಗೇನು ಮಿಕ್ಕುವುದಿಲ್ಲ ಅನ್ನುವ ಆಲೋಚನೆಯಲ್ಲಿದ್ದೀಯಾ ಅಷ್ಟೇನಾ? ಹೌದು ಸ್ವಾಮಿ, ನೀವು ಹೇಳಿದ್ದು ನಿಜಾನೇ. ಆದ್ರೆ ನನ್ನ ಮನಸ್ಸು ಇರಲಾರ್ದೆ ಹೋಗ್ತಾ ಇದೆ. ನೋಡು Anamika, ದಾನ ಧರ್ಮ ಮಾಡುವುದು ಅನ್ನೋದು ಮನುಷ್ಯನ ಒಂದು ಜವಾಬ್ದಾರಿ. ನಿನಗೆ ನಾನು ಜೊತೆಯಾಗಿ ಇರುವವರೆಗೂ ನಿನ್ನ ಸಿರಿ ಸಂಪತ್ತಿಗೆ ಎಂತಹ ತೊಂದರೆಯೂ ಇರುವುದಿಲ್ಲ. ಆ ಮಾತಿಗೆ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ಆ ಮಾತು ಸಾಕು ಸ್ವಾಮಿ, ಇನ್ನು ನಾನು ಎಂತಹ ಕಷ್ಟನೂ ಪಡೋದಿಲ್ಲ, ಭಯಪಡಲ್ಲ ಸ್ವಾಮಿ, ನನಗೆ ನಿನ್ನ ಕೃಪೆ ಸಾಕು. ಇನ್ನು ಎಲ್ಲರೂ ಅವರೊಂದು ಸಮಸ್ಯೆಗಳನ್ನು ಹೇಳಲಿಕ್ಕೆ ಶುರು ಮಾಡುತ್ತಾರೆ. ಶಿವಯ್ಯ ಅವರೆಲ್ಲರ ಸಮಸ್ಯೆಗೆ ಪರಿಹಾರ ಹೇಳ್ತಾ ಇರ್ತಾನೆ. ಸ್ವಾಮಿ, ಇದ್ದಕ್ಕಿದ್ದ ಹಾಗೆ ಧನವಂತರು ಆಗ್ಬೇಕು ಅಂದ್ರೆ ಏನು ಮಾಡ್ಬೇಕು? ನನಗ್ ಬಹಳ ದುಃಖವಾಗ್ತಿದೆ. ನಮ್ಮ ಮನೆಯಲ್ಲಿ ಧನ ನಿಜಕ್ಕೂ ನಿಲ್ತಾ ಇಲ್ಲ ಸ್ವಾಮಿ ಎಂದು ಅಲ್ಲಿ ಇರುವ ಭಕ್ತರಲ್ಲಿ ಒಬ್ಬಳಾದ ಕಾಂತ ಕೇಳುತ್ತಾಳೆ. ಯಾಕೆ ನಿಲ್ಲುತ್ತೆ ಕಾಂತ? ಭಿಕ್ಷುಕರ ಹತ್ತಿರ ಕೂಡ ನೀನು ದೋಚುತ್ತಾ ಇದ್ದೀಯಾ. ನಿನ್ನ ವ್ಯಾಪಾರವೆಲ್ಲ ನಿಜಾಯಿತಿಯಿಂದ ಯಾವ ದಿನವಾದರೂ ಮಾಡಿದ್ದೀಯಾ? ಪ್ರತಿ ಕಡೆ ಅಕ್ರಮ ಅನ್ಯಾಯದಿಂದಲೇ ನಡೀತಾ ಇದ್ದೀಯಾ. ತೂಕ ಹಾಕುವುದರಿಂದ ದುಡ್ಡು ಇನ್ನೊಬ್ಬರಿಗೆ ಕೊಡುವವರೆಗೂ ನಿನ್ನದೆಲ್ಲ ಮೋಸ. ಅಂತಹದ್ದು ಲಕ್ಷ್ಮೀದೇವಿ ನಿಂಗೆ ಹೇಗೆ ಕರುಣಿಸುತ್ತಾಳೆ? ನಿನ್ನ ಬುದ್ಧಿಯನ್ನು ಬದಲಾಯಿಸಿದ ನಂತರವೇ ನಿನಗೆ ಧನ ಪ್ರಾಪ್ತಿಯಾಗತ್ತೆ. ಇನ್ನು ಆ ಶಿವಯ್ಯ ಹೇಳಿದ ಮಾತುಗಳು ಅಲ್ಲಿರುವವರೆಲ್ಲರೂ ಕೇಳುತ್ತಾರೆ. ನೋಡಿ, ನೀವು ಒಬ್ಬರ ಮೇಲೆ ಒಬ್ಬರು ಹೀಗೆ ಚಾಡಿ ಹೇಳ್ಕೊಳ್ಳೋದು ಬಿಟ್ಬಿಡಿ, ಅದು ಅಂತಹ ಒಳ್ಳೆಯದಲ್ಲ. ಯಾರು ಮಾಡಿದ ಪಾಪಕ್ಕೆ ಅವರು ಕರ್ಮವನ್ನ ಅನುಭವಿಸುತ್ತಾರೆ. ಇಲ್ಲ ಸಲ್ಲದ ನಿಂದೆಯನ್ನು ಹಾಕಿ ನೀವು ಪಾಪವನ್ನು ಹೊರಬೇಡಿ.
ಲೋಪಗಳು ಇಲ್ಲದೆ ಮನುಷ್ಯ ಇರುವುದಿಲ್ಲಲ್ಲ ಸ್ವಾಮಿ. ನಾವು ಮಾಡಿದ ಪಾಪಗಳನ್ನೆಲ್ಲ ಕಳೆದು ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಬಿಡಿ. ಅಂತಹ ತಪ್ಪು ನಮ್ಮಿಂದ ಇನ್ಯಾವತ್ತೂ ನಡೆಯಲ್ಲ ಸ್ವಾಮಿ. ನೀವು ಯಾವಾಗಾದರೂ ನೀತಿಯಿಂದ ನಡೆಯುತ್ತೀರೋ ಆಗ ನಿಮಗೆ ಎಲ್ಲ ಕಲಿತು ಬರುತ್ತೆ. ಮೊದಲು ಸ್ವಲ್ಪ ಕಷ್ಟ ನಷ್ಟ ನಡೆದರೂ ಕೂಡ ಸ್ವಲ್ಪ ಕಾಲದ ನಂತರ ನಿಮಗೆಲ್ಲ ಒಳ್ಳೆಯದೇ ನಡೆಯುತ್ತೆ. ನೀವು ಒಳ್ಳೆಯದು ಮಾಡಿದರೆ ಒಳ್ಳೆಯದೇ ನಡೆಯುತ್ತೆ, ಕೆಟ್ಟದ್ದು ನೆನೆದರೆ ಕೆಟ್ಟದ್ದೇ ಆಗುತ್ತೆ. ಈಗಲಾದರೂ ನೀವು ಏನು ಮಾಡಬೇಕೋ ಆಲೋಚಿಸಿಕೊಂಡು ಆ ದಾರಿಯಲ್ಲೇ ನಡೀರಿ. ಇನ್ನು ಶಿವಯ್ಯನ ಸ್ವರ ಹಾಗೆ ಕೇಳಿಸಿದ್ದರಿಂದ ಅಲ್ಲಿರುವವರೆಲ್ಲರೂ ಸರಿ ಎಂದು ಮಾತನಾಡುತ್ತಾರೆ. ಇನ್ನು ಸ್ವಾಮಿಗೆ ಪೂಜೆ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಕಳೆಯುತ್ತಾರೆ. ಆ ದಿನ ರಾತ್ರಿಯೆಲ್ಲ ಜಾಗರಣೆಯಿಂದ ಕಳೆದು ಹೋಗುತ್ತದೆ. ಇರುವವರೆಲ್ಲರನ್ನು ಸ್ವಾಮೀಜಿ ಆಶೀರ್ವದಿಸುತ್ತಾರೆ. ನಂತರ ಆ ಲಿಂಗ ಅಲ್ಲಿಂದ ಮಾಯವಾಗಿ ಹೋಗುತ್ತೆ. ಇನ್ನು ಎಲ್ಲರೂ ಅವರವರ ಮನೆಗೆ ಸಂತೋಷದಿಂದ ಹೋಗಿ ಸಂತೋಷದಿಂದ ಅವರ ಜೀವನವನ್ನು ಕಳೀತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಮನೆಯೊಳಗೆ ಕೂತ್ಕೊಂಡ ಶಾರದಾ ಆಶ್ಚರ್ಯದಿಂದ, ಏನೇ ಕನಕ ನೀನ್ ಹೇಳೋದು ಎಂದು ಕೇಳುತ್ತಾಳೆ. ನಿಜ ಶಾರದ ಚಿಕ್ಕಿ, ನಾನು ಕಣ್ಣಾರೆ ನೋಡ್ದೆ. ನಿನ್ ಸೊಸೆ ಅನಾಮಿಕಂಗೆ ಉದ್ದನೆ ಕೈ ಇದೆ. ಹೋದ ವಾರ ನಾನು ತರಕಾರಿ ಗಾಡಿ ತಗೊಂಡು ಮನೆಗ್ ಬಂದೆ. ಆಗ Anamika ತಾಯಿ ಮನೆ ಮೇಲಿದ್ಲು. ನಾನು ತರಕಾರಿ ತಗೋತೀಯಾ ಅಂತ ಕೇಳ್ದೆ. ನೀನ್ ಹೀಗೆ ಕೇಳ್ತಾಳೆ, ನನ್ ಸೊಸೆ ಅನಾಮಿಕಳ ಕೈ ಉದ್ದಾಗಿ ಬದ್ಲಾಯ್ತಾ? ಅದಲ್ಲ ಚಿಕ್ಕಿ, ನಾನು ತರಕಾರಿ ತಗೋ ಅಂತ ಹೇಳಿದ ತಕ್ಷಣ, ಅಬ್ಬಾ ಕನಕ, ನಾನು ಈಗ್ಲೇ ಮನೆ ಮೇಲಕ್ಕೆ ಬಂದೆ, ಮತ್ತೆ ಕೆಳಗ್ ಬರಲ್ಲ, ಸಾಯಂಕಾಲ ಮನೆಗ್ ಹೋಗುವಾಗ ಮನೆಗ್ ಬಾ, ಆಗ ತಗೊಂತೀನಿ ಅಂತ ಹೇಳಿದ್ಲು. ಏನು ಅಂತ ನಾನು ಬೇಡ್ಕೊಂಡೆ ಅಷ್ಟೇ. Anamika ಸುತ್ತಲೂ ನೋಡಿದ್ಲು, ಸುತ್ತಲೂ ಯಾರು ಕಾಣಿಸ್ಲಿಲ್ಲ. ಆದ್ರಿಂದ Anamika ಕೈಗಳು ಉದ್ದಾಗಿ ಒಂದ್ ಕೈಲಿ ದುಡ್ಡು ಒಂದ್ ಕೈಲಿ ಚೀಲ ಹಿಡ್ಕೊಂಡು ನನ್ನ ಹತ್ರ ಬಂತಮ್ಮ. ಆಗ ನನ್ ಸೊಸೆ ಕನಕ ಈ ದುಡ್ಡು ತಗೊಂಡು ತರಕಾರಿನ ಬ್ಯಾಗಲ್ಲಿ ಹಾಕು ಅಂತ ಹೇಳದ್ಲ ಕನಕ. ಹೌದು ಚಿಕ್ಕಿ, ಅಷ್ಟು ಕರೆಕ್ಟ್ ಆಗಿ ಹೇಗೆ ಹೇಳ್ತಾ ಇದೀಯ ನೀನು? ಎಲ್ಲ ಬಿಟ್ಟು ಆ ದಿನ ಮನೆ ಹತ್ರ ನೀನ್ ಕೂಡ ಇದ್ದೇನು? ಇಲ್ಲ ಕನಕ, ಚೀಲ ದುಡ್ಡು ಬಂತು ಅಂದ್ರೆ ಅದೇ ಅಲ್ವಾ ಅರ್ಥ ಅಂತ ನಾನ್ ಹಾಗೆ ಹೇಳ್ದೆ. Anamika ಬಂದ್ಮೇಲೆ ಕೇಳು ಚಿಕ್ಕಿ. ಏನಂತ ಕೇಳ್ಬೇಕೆ ಕನಕ? ಅದು ಕೂಡ ನಾನೇ ಹೇಳ್ಬೇಕಾ ಚಿಕ್ಕಿ? ನಿನ್ ಕೈಗಳು ಯಾವಾಗ್ಲೂ ಉದ್ದ ಆಗುತ್ತಾ? ಅದಕ್ಕಿರುವ ಮಾಯವೇನೋ, ಅದಕ್ಕಿರೋ ಮಂತ್ರ ಏನೋ, ಆ ಯಂತ್ರ ತಂತ್ರ ಏನೋ ಅಂತ ಕೇಳ್ಕೋ, ತಿಳಿಯುತ್ತಲ್ಲ. ನೀನು ನೋಡ್ದಾಗ ಕೇಳ್ಬೋದಿತ್ತಲ್ಲ ಕನಕ. ಕೇಳ್ದೆ ಚಿಕ್ಕಿ. ಉದ್ದವಾದ ಕೈಯುಳ್ಳ ನನ್ ಸೊಸೆ Anamika ಮತ್ತೆ ನಿಂಗೇನಾದ್ರೂ ಉತ್ತರ ಹೇಳದ್ಲಾ ಕನಕ? Anamika ಹೇಳಿದ್ದು ಮಾಮೂಲು ಉತ್ತರ ಅಲ್ಲ ಚಿಕ್ಕಿ. ಅನಾಮಿಕಳನ್ನ ನೋಡಿದ್ರು, ಅವಳ ಹೆಸರು ನೆನೆಸ್ಕೊಂಡ್ರು ನನ್ನ ಕೆನ್ನೆಗಳೆರಡು ಕೆಂಪಾಗಿ ಊದಿ ಹೋಗುತ್ತೆ ಅಂತ ನೋಡಿಬೇಕು ಅಂದ್ರೆ ಈಗ ನಾನು Anamika ಹೆಸರು ಹೇಳ್ದಲ್ಲ, ನನ್ ಕೆನ್ನೆ ಎಷ್ಟು ಕೆಂಪಾಗಿ ಹೋಗಿದೆ.
ಎಂದು ಕನಕ ತನ್ನ ಕೆನ್ನೆಯನ್ನು ತೋರಿಸುತ್ತಾಳೆ. ಕೆಂಪಗೆ ಬಾತು ಹೋಗಿರುತ್ತೆ. ನೋಡ್ತಿಯಲ್ಲ ಚಿಕ್ಕಿ, ನಾನ್ ಕೇಳಿದಿಕ್ಕೆ ಬಂದ ಉತ್ತರ. ನೀವು ಅತ್ತೆ ಆದ್ರಿಂದ ನೀವು ಕೇಳಿದ್ರೆ ಇಂತಹ ಉತ್ತರ ಅಲ್ಲದೆ ಮತ್ತೇನಾದ್ರೂ ಸಮಾಧಾನ ಬರ್ಬೋದು. ಇನ್ ನಾನು ಹೋಗ್ ಬರ್ತೀನಮ್ಮ ಚಿಕ್ಕಿ ಎಂದು ಕನಕಮ್ಮ ಹೊರಟು ಹೋಗುತ್ತಾಳೆ. ಶಾರದಂಗೆ ಸ್ವಲ್ಪ ಭಯವಾಗಿರುತ್ತೆ. ತನ್ನಲ್ಲಿ ತಾನು ಹೀಗೆ ಅನ್ಕೋತಾಳೆ, ಈಗ ಹೊರಗೆ ಹೋದ ಸೊಸೆ ಮನೆಗೆ ಬರ್ತಾಳೆ, ಅವಳು ಉದ್ದನೆ ಕೈ ಬಗ್ಗೆ ಕೇಳಲಾ ಬೇಡವಾ? ಕೇಳಿದ್ರೆ ನಿಮ್ಗೆ ಹೇಗೆ ತಿಳಿತು ಅಂತ ಅತ್ತೆ ಅಂತಾಳೆ. ಆಗ ಕನಕ ಹೇಳಿದ್ಲು ಅಂತ ಹೇಳಿದ್ರೆ ಮತ್ತೆ ಕನಕಂಗೋಗಿ ಕೇಳ್ತಾಳೆ ಏನೋ? ಇಲ್ಲ ಅಂದ್ರೆ ನನಗೆ ಕನಕಂಗೆ ಹೇಳ್ದಂಗೆ ಉತ್ತರ ಹೇಳ್ತಾಳಾ? ಯಾಕೆ ಬಂತು ತಲೆನೋವು ಎಂದು ಶಾರದ ಅಂದುಕೊಳ್ಳುತ್ತಾ ಹೊರಗೆ ಹೋದ ಸೊಸೆ ಅನಾಮಿಕಳಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಸಮಯ ಹಾಗೆ ಕಳೆದು ಹೋಗ್ತಾ ಇರುತ್ತೆ. ಆಗ Anamika ಕೆರೆ ಕಟ್ಟೆ ಮೇಲೆ ಕೂತ್ಕೊಂಡು ಗಾಳದಿಂದ ಮೀನ್ ಹಿಡಿತಾ ಇರ್ತಾಳೆ. ಈ ಕೆರೆಯಲ್ಲಿ ಏನ್ ಹುಟ್ಟಿದೆ? ನನ್ ಮಕ್ಕಳು ಮಮ್ಮಿ ಈ ಮೀನಿನ ಸಾರು ಮಾಡಲ್ವಾ, ಯಾಕೋ ಮೀನಿನ ಸಾರು ತಿನ್ಬೇಕು ಅನ್ಸ್ತಾ ಇದೆ, ಲಂಚ್ ಟೈಮ್ಗೆ ಮನೆಗ್ ಬರ್ತೀವಿ, ನೀನು ಮೀನಿನ ಸಾರು ಮಾಡಿಡು ಅಂತ ಹೇಳಿ ಸ್ಕೂಲ್ಗೆ ಹೊರಟೋದ್ರು. ನಾನು ಮೀನಿಗಾಗಿ ಬಂದು ಗಂಟೆ ಆಯ್ತು, ಇದುವರೆಗೂ ಒಂದು ಮೀನು ಸಿಗ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಕೆರೆಯಲ್ಲಿ ಮೀನುಗಳು ಓಡಾಡ್ತಾ ಇರ್ತವೆ. ಆದ್ರೆ Anamika ಹಾಕಿದ ಗಾಳಕ್ಕೆ ಮಾತ್ರ ಸಿಕ್ಕೋತಾ ಇರ್ಲಿಲ್ಲ. ಬುದ್ಧಿವಂತಿಕೆಯಿಂದ ಅಲ್ಲಲ್ಲೇ ತಿರುಗ್ತಾ ತಪ್ಪಿಸ್ಕೊತಾ ಇರ್ತವೆ. ಅನಾಮಿಕಳಿಗೆ ಕೋಪ ಬರುತ್ತೆ. ಸುತ್ತಲೂ ನೋಡುತ್ತಾಳೆ, ಯಾರೂ ಕಾಣಿಸ್ತಾ ಇರ್ಲಿಲ್ಲ. ಅಷ್ಟೇ, Anamika ಕಣ್ಣು ಮುಚ್ಕೊಂಡು ಒಂದು ಮಂತ್ರ ಓದಿ ಕಣ್ಣು ತೆಗೆಯುತ್ತಾಳೆ. ಅನಾಮಿಕಳ ಕೈಗಳು ಉದ್ದಾಗಿ ಸಾಗುತ್ತಾ ಕೆರೆಯೊಳಗೆ ಹೋಗುತ್ತೆ. ನೀರಲ್ಲಿ ಕದಲುತ್ತಾ ಇರುವ ಮೀನುಗಳನ್ನ ಹಿಡ್ಕೊಳ್ಳುತ್ತೆ. ಅಲ್ಲಿರುವ ಮೀನಿನ ಬುಟ್ಟಿಯಲ್ಲಿ ಆ ಮೀನುಗಳನ್ನ ಹಾಕ್ತಾ ಇರ್ತಾಳೆ. ಯಾರೂ ನನ್ನ ಉದ್ದನ ಕೈ ನೋಡ್ತಾ ಇಲ್ವಲ್ಲ ಎಂದು Anamika ಸುತ್ತಲೂ ನೋಡ್ತಾ ಇರ್ತಾಳೆ. ಯಾರೂ ಕಾಣಿಸೋದಿಲ್ಲ. ಆದರೆ ಒಂದು ಮರದ ಹಿಂದೆ ನಿಂತ್ಕೊಂಡು ರೈತ ಗಂಗಯ್ಯ ಆಶ್ಚರ್ಯದಿಂದ ಇದೆಲ್ಲ ನೋಡ್ತಾ ಇರ್ತಾನೆ. ಅಮ್ಮೋ, ಶಾರದಮ್ಮನ ಸೊಸೆಗೇನೋ ಮಂತ್ರಗಳು ಬರೋ ಹಾಗಿದೆ. ಅವಳ ಕೈಗಳೆರಡು ಉದ್ದಾಗಿ ಸೀದಾ ಕೆರೆಯೊಳಗೆ ಹೋಗಿ ಮೀನುಗಳನ್ನ ಹಿಡಿದು ಬುಟ್ಟಿಲ್ ಹಾಕ್ತಾ ಇದೆ. ಹೇಗಾದ್ರೂ ಇದೆಲ್ಲ ಶಾರದಮ್ಮಗೆ ಹೇಳ್ಬೇಕು. ಮಾತಲ್ಲಿ ಹೇಳಿದ್ರೆ ಶಾರದಮ್ಮ ನಂಬಲ್ಲ, ನಗ್ತಾಳೆ. ಫೋನಲ್ಲಿ ರೆಕಾರ್ಡ್ ಮಾಡಿ ಶಾರದಮ್ಮನ ನಂಬಿಸ್ಬೇಕು ಎಂದು ಕ್ಷಣ ಕೂಡ ತಡ ಮಾಡದೆ ತನ್ನ ಸೆಲ್ ಫೋನ್ ಅಲ್ಲಿ ರೆಕಾರ್ಡ್ ಮಾಡ್ತಾ ಇರ್ತಾನೆ. Anamika ಸುತ್ತಮುತ್ತಲು ನೋಡ್ತಾ ಇದ್ರೆ ಅವಳ ಉದ್ದನೆಯ ಕೈಗಳು ಮೀನುಗಳು ಹಿಡಿತಾ ಬುಟ್ಟಿಯಲ್ಲಿ ಹಾಕ್ತಾ ಇರ್ತವೆ. ಗಂಗಯ್ಯ ಮಾಡಿದಷ್ಟು ರೆಕಾರ್ಡ್ ಮಾಡಿ ನಿಧಾನವಾಗಿ ಅಲ್ಲಿಂದ ತಪ್ಪಿಸಿಕೊಳ್ಳುತ್ತಾನೆ. ಸ್ವಲ್ಪ ಸಮಯದ ನಂತರ Anamika ಕೈಗಳು ತಿರುಗಿ ಮಾಮೂಲಿ ಕೈಗಳಾಗುತ್ತೆ. ಮೀನುಗಳಿಂದ ತುಂಬಿದ ಬುಟ್ಟಿಯನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮನೆ ಹತ್ತಿರ ಶಾರದಾ ಪ್ರಸಾದ್ ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ನಿನಗೆ ಹುಚ್ಚು ಹಿಡಿದಿದೆ ಶಾರದಾ, ನಮ್ ಸೊಸೆಗೆ ಉದ್ದನೆ ಕೈಗಳಿರೋದಂದ್ರೇನು? ನಾನು ನಂಬ್ಲಿಲ್ಲ ರೀ, ಕನಕಮ್ಮ ಬಂದ್ ಹೇಳಿದ್ಲು, ಬೇಕು ಅಂದ್ರೆ ನಿಮ್ಮ ಸೊಸೆನೆ ಕೇಳಿ ತಿಳ್ಕೊಳ್ಳಿ ಅಂದ್ಲು. ಕೇಳಿದ್ರೆ ಸೊಸೆ ಹೇಗೆ ಸ್ಪಂದಿಸ್ತಾಳೋ ಅಂತ ನಂಗೆ ಗೊತ್ತಿಲ್ಲ ಅಂತ ಹೇಳ್ದೆ. ಅದಕ್ಕೆ ನಿಮ್ಮ ಅಭಿಪ್ರಾಯನ ಕೇಳ್ತಾ ಇದ್ದೀನಿ, ಕೇಳ್ಬೇಕು ಅಂತೀರಾ ಇಲ್ವಾ? ಇದರಲ್ಲಿ ಆಲೋಚನೆ ಮಾಡೋದ್ರಲ್ಲಿ ಏನಿದೆ ಶಾರದಾ? ಸೊಸೆ, ಊರಿನವರು ನಿನ್ಗೀಗೆ ಉದ್ದನೆ ಕೈ ಇದೆ ಅಂತ ಹೇಳ್ತಾ ಇದ್ದಾರೆ, ಅದು ನಿಜವೇನೋ ಸುಳ್ಳೆಷ್ಟು ಅಂತ ತಿಳ್ಕೊಳ್ಳೋದಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳು. ಆಗ ಸೊಸೆ ಏನ್ ಹೇಳ್ತಾಳೋ ಕೇಳು.
ಕೇಳೋದಕ್ಕೆ ನಾನೆಲ್ಲಿರ್ತೀನಿ ಹೇಳಿ? ನಾನು ಕೇಳ್ತಲೇ ಹಾಗೆ ತನ್ನ ಉದ್ದನೆ ಕೈಗಳಿಂದ ನನ್ನ ಕುತ್ತಿಗೆ ಗಟ್ಟಿಯಾಗಿ ಹಿಚಿಕ್ತಾಳೆ ಅಷ್ಟೇ, ನನ್ನ ಫೋಟೋಗೆ ಹಾರ ಹಾಕಬೇಕಾಗಿ ಬರುತ್ತೆ. ಅಂತೇನಾ? ಒಂದ್ ನಿಮಿಷ ನಿಲ್ಲು ಶಾರದಾ, ಫೋಟೋ ಸ್ಟುಡಿಯೋ ಅವನಿಗೆ ಫೋನ್ ಮಾಡಿ ಬಾ ಅಂತ ಹೇಳ್ತೀನಿ, ಒಂದು ಚಂದದ ಫೋಟೋ ತಗೋತೇನೆ ಎಂದು ಹೇಳುತ್ತಲೇ ಶಾರದಾ ಕೋಪದಿಂದ ನೋಡುತ್ತಾ, ಅಂದ್ರೆ ನೀವೀಗ ನಾನು ಯಾವಾಗ ಹೋಗ್ತೀನಿ ಅಂತ ನೋಡ್ತಾ ಇದ್ದೀರಾ? ನನ್ ಮೇಲೆ ನಿಮ್ಗೆ ಎಷ್ಟು ಪ್ರೇಮವಿದೆ ಅಂತ ಅರ್ಥವಾಯ್ತು. ನಾನ್ ಹಾಗ ಅಂದಿಲ್ಲ ಶಾರದಾ, ನನ್ನ ಉದ್ದೇಶ ನೀನು ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಹೋಗ್ತಾ ಇದೀಯಾ, ಈಗ ತುಂಬಾ ಅರ್ಥವಾಗಿದೆ ಬಿಡಿ ಎಂದು ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾ ಇರ್ತಾಳೆ. ಅದೆಲ್ಲ ಸರಿ ಬಿಡು ಶಾರದಾ, ಈಗ ನಮ್ಮ ಸೊಸೆ Anamika ಎಲ್ಲಿಗೆ ಹೋಗಿದ್ದಾಳೆ? ಮೀನ್ ಹಿಡ್ಕೊಂಡ್ ಬರೋದಕ್ಕೆ ಕೆರೆ ಹತ್ರ ಹೋಗಿದ್ದಾಳೆ. ಅಂದ್ರೆ ಇದೇ ನಮ್ಗೆ ಒಳ್ಳೆ ಅವಕಾಶ. ಸೊಸೆ ಮೀನನ್ನ ತಗೊಂಡು ಮನೆಗೆ ಬರೋ ಹೊತ್ತಿಗೆ ನಾವು ಮಲ್ಕೊಳ್ಳೋಣ. ಆಗ ಸೊಸೆ ತನ್ನ ಉದ್ದನೆ ಕೈಗಳಿಂದ ಮೀನುಗಳನ್ನ ಕ್ಲೀನ್ ಮಾಡ್ತಾ ಇರ್ತಾಳೆ. ನಿಧಾನವಾಗಿ ನಾವದನ್ನ ನೋಡ್ಬಹುದು. ಬುದ್ಧಿ ಇದ್ದು ಮಾತಾಡ್ತಾ ಇದ್ದೀರೋ ಬುದ್ಧಿ ಇಲ್ಲದೆ ಮಾತಾಡ್ತಾ ಇದ್ದೀರೋ ಅರ್ಥವಾಗ್ತಾ ಇಲ್ಲ ರೀ. ಮೀನು ಕ್ಲೀನ್ ಮಾಡೋದಕ್ಕೆ ಉದ್ದನೆ ಕೈಗಳ ಅಗತ್ಯವಿಲ್ಲ, ಇದ್ದ ಚಿಕ್ಕ ಕೈಗಳೇ ಸಾಕು. ಹೌದಲ್ವ ಶಾರದಾ ಎಂದು ಮೇಲಕ್ಕೆ ಎಂದು ತನ್ನ ಮನಸ್ಸಿನಲ್ಲಿ ಮಾತ್ರ, ಅಮ್ಮಯ್ಯ ಶಾರದಾ ಫೋಟೋ ಬಗ್ಗೆ ಮರ್ತೋದ್ಲು, ಸೊಸೆಯ ಉದ್ದನೆ ಕೈಗಳ ಬಗ್ಗೆ ಮತ್ತೆ ಆಲೋಚಿಸಲಿಕ್ಕೆ ಶುರು ಮಾಡಿದ್ದಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಮೀನುಗಳನ್ನು ತೆಗೆದುಕೊಂಡು ಮನೆಯ ಹಿತ್ತಲಿನಲ್ಲಿರುವ ಟ್ಯಾಪ್ ಹತ್ರ ಬರ್ತಾಳೆ. ಅತ್ತೆ, ಒಂದ್ಸಲ ಹಿತ್ತಲಿಗೆ ಬನ್ನಿ, ಸ್ವಲ್ಪ ಮೀನನ್ನ ಕ್ಲೀನ್ ಮಾಡುವ ಬ್ರಷ್ ಕಟ್ ಮಾಡೋದಕ್ಕೆ ಚಾಕು ತಗೊಂಬನ್ನಿ ಎಂದು ಕರೆಯುತ್ತಾಳೆ. ಶಾರದಾ ಏನು ಮಾತನಾಡದೆ ಹಿತ್ತಲಿಗೆ ಹೋಗುತ್ತಾ ಇರುವಾಗ ಗಂಡ ಪ್ರಸಾದ್ ತಡೆ ಹಿಡಿದು, ಏನ್ ಶಾರದಾ, ನಿನ್ಗೆ ಸ್ವಲ್ಪ ಕೂಡ ಬುದ್ಧಿ ಇಲ್ವಾ? ಹೀಗೆ ಸೊಸೆ ಕೇಳಿದ ತಕ್ಷಣ ಹಾಗೆ ಹೋಗ್ತೀಯ ಯಾಕೆ ಹೇಳು? ಸ್ವಲ್ಪ ಆಲೋಚಿಸು. ಈಗ ನೀನು ಹೋಗದೆ ಮಲಗಿರುವ ಹಾಗೆ ಇರು. ಸೊಸೆ ತಾನೇ ತಗೊಂಬರ್ತಾಳ, ತನ್ನ ಉದ್ದನೆ ಕೈಯಿಂದ ತರಿಸ್ಕೋತಾಳ, ನೋಡೋಣ. ಹೌದಲ್ಲ ರೀ, ನಾನು ಅಷ್ಟು ಆಲೋಚನೆ ಮಾಡಿಲ್ಲ, ಸರಿ ಬಿಡಿ ಎಂದು Anamika ಎಷ್ಟು ಕರೆದರು ಶಾರದಾ ಹೋಗದೆ ಬಾಗಿಲ ಸಂದೆಯಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇದೇನಿದು, ಅತ್ತನ ಎಷ್ಟು ಕರೆದ್ರು ಬರ್ತಾ ಇಲ್ಲ, ಭವಿಷ್ಯ ಮಲಗಿದಾಳೆ ಏನೋ, ಈಗ ಎದ್ದು ಅವ್ರ ಹತ್ರ ಹೋಗೋದು ಕಷ್ಟವಾಗ್ತಾ ಇದೆ. ಅತ್ತೆ ಮಲಗಿದಾಳೆ, ಈಗ ನನ್ನ ಉದ್ದನೆ ಕೈಗೆ ಕೆಲಸ ಹೇಳ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಳ ಕೈಗಳು ಉದ್ದಾಗಿ ಬದಲಾಗುತ್ತೆ. ಸ್ವಲ್ಪ ದೂರದಲ್ಲಿರುವ ಟೇಬಲ್ ಮೇಲಿರುವ ಕ್ಲೀನ್ ಮಾಡುವ ಬ್ರಷ್, ಚಾಕುಗಳು ಕೈಗಳು ತಗೋತವೆ. ಬಾಗಿಲ ಸಂಧಿಯಲ್ಲಿ ನಿಂತ್ಕೊಂಡು ನೋಡ್ತಾ ಇರುವ ಶಾರದಾ ಪ್ರಸಾದರು ಆಶ್ಚರ್ಯ ಹೋಗುತ್ತಾರೆ. Anamika ಕೈಗಳು ತಿರುಗಿ ಮಾಮೂಲಿ ಕೈಗಳಾಗತ್ತೆ. ಶಾರದಾ ದಂಪತಿಗಳು ಏನು ಮಾತನಾಡದೆ ತಮ್ಮ ರೂಮೊಳಗೆ ಹೋಗ್ತಾರೆ. ಅಮ್ಮೋ, ಸೊಸೆಯ ಉದ್ದನೆ ಕೈಗಳು ನೋಡಿದ್ರಲ್ಲ, ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಹೋಗ್ತಾ ಇದೆ. ಹೀಗಾದ್ರೆ ಹೇಗೆ ಹೇಳಿ? ಇನ್ನು ಹೇಳೋದಕ್ಕೇನಿದೆ ಶಾರದಾ, ಸೊಸೆ ಜೊತೆ ಸ್ವಲ್ಪ ಜಾಗ್ರತೆಯಿಂದ ಇರ್ಬೇಕು. ಏನಾದ್ರೂ ಕೆಲ್ಸ ಹೇಳುವ ಮೊದ್ಲು, ಏನಾದ್ರೂ ಮಾತು ಅನ್ನುವ ಮೊದ್ಲು ಒಂದಕ್ಕೆ ಎರಡು ಸಲ ಆಲೋಚಿಸ್ಕೋ. ನಿನ್ನ ಜಾಗೃತಿಲಿ ನೀನಿರ್ಬೇಕು, ಇಲ್ಲ ಅಂದ್ರೆ ಮನೆಯಲ್ಲಿ ಯಾರು ಇಲ್ಲದಾಗ ಎಂದು ಹೇಳುತ್ತಲೇ ಶಾರದಾ ಭಯಪಡ್ತಾ ಇರ್ತಾಳೆ.
ನಿಮ್ಗೆ ಕೈ ಮುಗಿತೀನಿ, ಇಂತಹ ಮಾತು ಹೇಳಿ ನನ್ಗೆ ಭಯಪಡಿಸ್ಬೇಡಿ. ಇನ್ನು ಮೇಲೆ ನಾನು ಸೊಸೆ ಜೊತೆ ಜಾಗೃತಿಯಾಗಿ ಇರ್ತೀನಿ ರೀ ಎಂದು ಹೇಳುತ್ತಲೇ ಪ್ರಸಾದನ್ಗೆ ಒಳಗೊಳಗೆ ನಗು ನಿಲ್ಲಿಸಲಾಗಲಿಲ್ಲ. ಇಷ್ಟರಲ್ಲೇ ರೈತರು ಗಂಗಯ್ಯ ಓಡ್ಕೊಂಡು ಶಾರದಮ್ಮನ ಮನೆಗೆ ಬರ್ತಾನೆ. ಶಾರದಮ್ಮನವ್ರೇ, ಶಾರದಮ್ಮನವರೇ, ಹೊರಗ್ ಬನ್ನಿ, ನಿಮ್ಗೊಂದು ತೋರಿಸ್ಬೇಕು ಎಂದು ಅರಚುತ್ತಾ ಇರುವಾಗ ಪ್ರಸಾದ್ ಶಾರದರು ಹೊರಗೆ ಬರುತ್ತಾರೆ. ಹಿತ್ತಲಿನಲ್ಲಿ ಮೀನು ತೊಳಿತಾ ಇರುವ Anamika ಗಂಗಯ್ಯನ ಅರಚಾಟೆ ಕೇಳಿ, ಅತ್ತೆ ಬಂದಿದ್ಯಾರು? ಗಂಗಯ್ಯ ಸೊಸೆ. ಏನಂತೆ ಅತ್ತೆ? ಅವನ ಮಗಳಿಗೆ ಮದುವೆ ನಿಶ್ಚಯ ಆಗಿದೆ ಅಂತ ಹೇಳೋದಕ್ಕೆ ಬಂದಮ್ಮ. ಹೌದಾ, ಮತ್ತೆ ನಂಗೇನು ಅತ್ತೆ? ಶಾರದಮ್ಮನವ್ರೆ ನೀವು ಹೊರಗ್ ಬನ್ನಿ, ನಿಮ್ಗೊಂದು ತೋರಿಸ್ಬೇಕು ಅಂತ ಅರಚಿದ ಹಾಗೆ ಕೇಳಿಸ್ತು. ಅದು ತೋರಿಸ್ಬೇಕು ಅಂತ ಅಲ್ಲ ಸೊಸೆ, ಶಾರದಮ್ಮನವ್ರೇ ನಿಮ್ಗೊಂದು ಹೇಳ್ಬೇಕು ಅಂತ ಅಂದ. ನೀನು ಹಿತ್ತಲಲ್ಲಿದೆಯಲ್ಲ, ನಿನಗೆ ಸರಿಯಾಗಿ ಕೇಳಿಸಿರಲ್ಲ. ಸರಿ ಬಿಡಿ ಅತ್ತೆ, ನೀವು ಒಂದ್ಸಲ ಇಲ್ಲಿಗೆ ಬನ್ನಿ ಎಂದು Anamika ಹೇಳುತ್ತಲೇ ಕ್ಷಣ ಕೂಡ ಆಲೋಚಿಸದೆ ಅಲ್ಲಿಂದ ಅನಾಮಿಕಳ ಹತ್ರಕ್ಕೆ ಹೋಗ್ತಾಳೆ. ಅದನ್ನು ನೋಡಿ ಪ್ರಸಾದ್ ನಗುತ್ತಾನೆ ತನ್ನಲ್ಲಿ ತಾನು, ಪಾಪ ನನ್ನ ಶಾರದನ್ನ ನೆನೆಸ್ಕೊಂಡ್ರೆ ಪಾಪವೆನ್ಸುತ್ತೆ, ನಗು ಮಾತ್ರ ನಿಲ್ತಾ ಇಲ್ಲ ಎಂದು ಗಂಗೆಯನ ಜೊತೆ ಮಾತನಾಡ್ತಾ ಇರ್ತಾನೆ ಪ್ರಸಾದ್. ಇನ್ನು ಅನಾಮಿಕಳ ಹತ್ರಕ್ಕೆ ಬಂದ ಶಾರದಾ ಭಯ ಭಯದಿಂದ ಸೊಸೆ ಅನಾಮಿಕಳನ್ನು ನೋಡುತ್ತಾ ಹೀಗಂತಾಳೆ, ಹೇಳು ಸೊಸೆ. ಅತ್ತೆ, ಆ ಗಂಗೆಯನ್ ಜೊತೆ ಮಾವಯ್ಯ ಮಾತಾಡ್ತಾರೆ, ಸ್ವಲ್ಪ ಮೀನನ್ನ ಸ್ವಲ್ಪ ಸರಿಯಾಗಿ ತೊಳೆದ್ಕೊಡಿ. ಅಯ್ಯೋ ಸೊಸೆ, ಮೀನುಗಳನ್ನ ತೊಳೆದು ನಾನೇ ಸ್ವಯಂ ಮೀನಿನ ಸಾರು ಮಾಡಿ ಮಕ್ಕಳು ಬಂದ್ಮೇಲೆ ತಿನ್ನಿಸ್ತೀನಿ. ನೀನು ಮೀನು ಹಿಡಿದು ತುಂಬಾ ಸುಸ್ತಾಗಿರ್ತೀಯ, ಹೋಗಿ ವಿಶ್ರಾಂತಿ ತಗೋ ಎಂದು ಶಾರದಾ ಪ್ರೇಮದಿಂದ ಅನ್ನುತ್ತಲೇ Anamika ತನ್ನಲ್ಲಿ ತಾನು ಬಾಗಿಲ ಪಕ್ಕದಲ್ಲಿ ನಿಂತ್ಕೊಂಡು, ನನ್ನ ಉದ್ದನೆ ಕೈ ನೋಡಿ ಭಯಪಟ್ಟ ಹಾಗಿದೆ ನಮ್ಮತ್ತೆ. ಇನ್ಮೇಲಿಂದ ನಮ್ಮತ್ತೆಗೇನೋ ಭಯ ಭಯ, ನನಗೆ ಮಾತ್ರ ಖರ್ಚಿಲ್ಲದ ಎಂಜಾಯ್ಮೆಂಟ್ ಎಂದು ಸಂತೋಷ ಪಡುತ್ತಾ ತನ್ನ ರೂಮಿನೊಳಗೆ ಹೋಗುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.